ನಮಸ್ತೆ, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಗುಲಾಬಿ ಗಿಡಗಳಿಗೆ ಇಷ್ಟು ಚೆನ್ನಾಗಿ ಬ್ರೈಟ್ ಆಗಿ ಹಾಗೆ ತುಂಬಾ ತುಂಬಾ ಹೂ ಬಿಡಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ fertilizer ಹಾಕ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ನಿನ್ನೆ ವಿಡಿಯೋದಲ್ಲಿ ನಾನೊಂದು ಪೆಸ್ಟಿಸೈಡ್ ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪೆಸ್ಟಿಸೈಡ್ ಇವಾಗಂತೂ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ, ಯಾಕಂದ್ರೆ ಇವಾಗ ಚಳಿಗಾಲದಲ್ಲಿ ತುಂಬಾನೇ ಆ ಹುಳುಗಳ ಕಾಟ ಶುರು ಆಗಿರುತ್ತೆ. ಅದಕ್ಕೋಸ್ಕರ ಆ ಪೆಸ್ಟಿಸೈಡ್ ನ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ನನ್ನ ಚಾನೆಲ್ ನಲ್ಲಿ ಇರುತ್ತೆ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ. ಇಲ್ಲೆಲ್ಲ ನೋಡ್ಬೋದು ಎಷ್ಟು ಬ್ರೈಟ್ ಆಗಿರುವಂತಹ ಹೂಗಳು ಕೊಟ್ಟಿದೆ ನನ್ನ ಗಿಡಗಳಲ್ಲಿ ಅಂತ ಹೇಳ್ಕೊಂಡು. ನಾನು ಈ ಇಷ್ಟು ಬ್ರೈಟ್ ಆಗಿ ಬರೋದಿಕ್ಕೆ ಎಷ್ಟೆಲ್ಲ ನಾವು ಕಷ್ಟ ಪಡ್ತಾ ಇರ್ತೀವಲ್ವಾ. ಬ್ರೈಟ್ ಅಷ್ಟೇ ಅಲ್ಲ, ಹೂಗಳು ಕೂಡ ಜಾಸ್ತಿ ಬರ್ಬೇಕು ಅಂದ್ರೆ ನಾವು ಕಾಲ ಕಾಲಕ್ಕೆ ಪ್ರೂನಿಂಗ್ ನ ಮಾಡ್ತಾ ಇರ್ಬೇಕಾಗತ್ತೆ. ಹಾಗೆ ನನ್ ಗಾರ್ಡನ್ ನ ಒಂಚೂರು ಆ ಕಡೆ ಈ ಕಡೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ನಾನು ಸ್ವಲ್ಪ ದಿನದಿಂದ ಮನೇಲಿ ಇರ್ಲಿಲ್ಲ, ಈ ಕಡೆ ಸೈಡ್ ನಲ್ಲೆಲ್ಲ ಓಡಾಡೋಕ್ಕೆ ಹಾಗೆ ಇರ್ಲಿಲ್ಲ. ಅದಕ್ಕೋಸ್ಕರ ಅಲ್ಲೆಲ್ಲ ಕಳೆ ಗಿಡಗಳೆಲ್ಲ ಹುಟ್ಕೊಂಡು ಗಾರ್ಡನ್ ಎಲ್ಲ ಗಲೀಜ್ ಮಾಡ್ಬಿಟ್ಟಿದೆ. ಇವಾಗ ಅದನ್ನೆಲ್ಲ ರಿಪೇರಿ ಮಾಡೋದು ಕೆಲಸಗಳು ತುಂಬಾನೇ ಪೆಂಡಿಂಗ್ ಇದೆಯಪ್ಪ. ಅದಕ್ಕೋಸ್ಕರ ಹಾಗೆ ಸ್ವಲ್ಪ ಕಣ್ಣಾಡ್ಸಿ ನೀವು ಅಂತ ಹೇಳ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ತೋರಿಸ್ದೆ. ಅಂದಾಗ ಇವಾಗ ನಾವು ಗುಲಾಬಿ ಗಿಡದ ಮ್ಯಾಟ್ರಿಗೆ ಬರೋಣ. ಅಂದ್ರೆ ಗುಲಾಬಿ ಗಿಡಕ್ಕೆ ಯಾವ ರೀತಿಯಾಗಿ ಫೀಡ್ ಮಾಡ್ಬೇಕು ಅನ್ಕೊಂಡು ನೋಡ್ತಾ ಇರ್ಬೋದು. ನಾನು ಊರಿಗೆ ಹೋಗ್ಬೇಕಾದ್ರೆ ಈ ಗಿಡಗಳಿಗೆಲ್ಲ fertilizer ನ ಕೊಟ್ಟು ಆಮೇಲೆ ಊರಿಗೆ ಹೋಗಿದೆ. ಇವಾಗ ನಾನ್ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಲ್ಲಾ ಕಳೆ ಗಿಡಗಳೆಲ್ಲ ಹುಟ್ಕೊಂಡು ಎಲ್ಲ ನಾನ್ ಹಾಕಿರೋ ಗೊಬ್ಬರಗಳೆಲ್ಲ ಈ ಕಳೆ ಗಿಡಗಳು ಎಳ್ಕೊಳ್ಳೋದಿಕ್ಕೆ ಶುರು ಮಾಡ್ಬಿಟ್ಟಿದೆ. ಅದಕ್ಕೋಸ್ಕರ ಬಂದವಳೆ ಏನ್ ಮಾಡಿದೆ ಅಂದ್ರೆ ಫಸ್ಟಿಗೆ ಈ ಕಳೆ ಗಿಡಗಳನ್ನೆಲ್ಲ ತೆಗೆದು ಸ್ವಲ್ಪ ಈ ಮಣ್ಣನ್ನ ಲೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಗಿಡಗಳಿಗೆ ಕೂಡ fertilizer ನ ಕೊಡ್ತೀವಿ ಅಂದ್ರೆ ಆ ಗಿಡಕ್ಕೆ ಮೊದಲು ಮಾಡ್ಬೇಕಾಗಿರುವಂತಹ ಒಂದು ಕೆಲಸ ಏನಪ್ಪಾ ಅಂದ್ರೆ ಫಸ್ಟಿಗೆ ಪಾಟ್ ನಲ್ಲಿರುವಂತಹ ಮಣ್ಣನ್ನ ನಾವು ಲೂಸ್ ಮಾಡ್ಕೊಬೇಕು. ಅದಕ್ಕೂ ಮುಂಚೆನೆ ನಾವೇನ್ ಮಾಡ್ಬೇಕು ಅಂದ್ರೆ ಪಾಟ್ ನಲ್ಲಿ ಹುಟ್ಟಿರುವಂತಹ ಕಳೆ ಗಿಡಗಳನ್ನ ಫಸ್ಟ್ ತೆಗೆದು ಬಿಸಾಕ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಅದು ಪಾಟ್ ನಲ್ಲೇ ಹಾಗೆ ಇದ್ದಾಗ ನಾವು ಈ ರೀತಿಯಾಗಿ ಮಣ್ಣನ್ನ ಮೇಲೆ ಕೆಳಗೆ ಮಾಡಕ್ ಹೋದ್ರೆ ಏನಾಗುತ್ತೆ ಅಂದ್ರೆ ಕೆಲವೊಮ್ಮೆ ಕಳೆ ಗಿಡಗಳು ಹಾಗೆ ಉಳಿದ್ಬಿಟ್ಟು ನಾವು ಹಾಕಿರುವಂತ fertilizer ಅದೇ ಎಳ್ಕೊಂಡು ಮತ್ತೆ ದೊಡ್ಡ ಆಗೋದಿಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಮೊದ್ಲಿಗೆ ಈ ರೀತಿಯಾಗಿ ಕಳೆ ಗಿಡಗಳನ್ನೆಲ್ಲ ತೆಗೆದು ಆಮೇಲೆ ಪಾಟ್ ನಲ್ಲಿ ಮಣ್ಣನ್ನ ಈ ರೀತಿಯಾಗಿ ಲೂಸ್ ಮಾಡ್ಕೊಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ಲೂಸ್ ಮಾಡ್ಬೇಕು ಅಂದ್ರೆ ನಾವು ಕೊಟ್ಟಿರುವಂತಹ fertilizer ಇರುತ್ತಲ್ವಾ, ಸರಾಗವಾಗಿ ಅದ್ರ ಬೇರು ಎಳ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಲೂಸ್ ಮಾಡಿ ಕೊಡ್ಬೇಕಾಗತ್ತೆ. ಈ ರೀತಿ ಲೂಸ್ ಮಾಡ್ಕೊಟ್ರೆ ಬೇರು ಸರಾಗವಾಗಿ ಎಳ್ಕೊಳ್ಳುತ್ತೆ. ನಾವು ಈ ರೀತಿ ಲೂಸ್ ಮಾಡಿ ಕೊಡದೆ fertilizer ನ ಹಾಕಿದ್ವಿ ಅಂದ್ರೆ ಲಿಕ್ವಿಡ್ fertilizer ಅಂತಾನೆ ಅನ್ಕೊಳ್ಳಿ, ಅಥವಾ ಆ ಘನ ರೂಪದ ಫರ್ಟಿಲೈಸರೇ ಆಗಿರ್ಬೋದು, ಅದನ್ನ ನಾವು ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ಅದು ಸರಿಯಾಗಿ ಎಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಗಾಳಿ ಆಡ್ತಾ ಇರ್ಬೇಕಾಗತ್ತೆ. ಗಾಳಿ ಆಡಿದ್ರೆ ಮಾತ್ರ ಅದು ಚೆನ್ನಾಗಿ ಬೇರು ಫೀಡ್ನ ಎಳ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದಿಷ್ಟು ಲಿಂಬೆ ಹಣ್ಣಿನ ಸಸಿಗಳನ್ನೆಲ್ಲ ಕಿತ್ತು ಕಿತ್ತು ಬಿಸಾಕ್ತಾ ಇದ್ದೆ. ಇದೆಲ್ಲ ಹೇಗೆ ಉಟ್ಕೊಳ್ತು ಅಂದ್ರೆ, ನಾವು ಕಿಚನ್ ವೇಸ್ಟ್ನೆಲ್ಲ ಗುಲಾಬಿ ಗಿಡಗಳಿಗೆ ಬಳಸ್ತಾ ಇರ್ತೀವಿ, ಹಾಗೆ ಕೆಲವೊಂದಿಷ್ಟು fertilizer ಕೂಡ ಹಾಕ್ತಾ ಇರ್ತೀವಲ್ವಾ, ಅವಾಗ ಈ ರೀತಿಯಾಗಿ ತರಕಾರಿ ಬೀಜಗಳೆಲ್ಲ ಬೇಗ ಬೇಗ ಮೇಲ್ಗಡೆ ಬರ್ತಾ ಇರುತ್ತೆ. ನಾವು ಅದೇ ತರಕಾರಿ ಗಿಡ ಬೇಕು ಅಂತ ಬೆಳೆಯೋಕ್ ಹೋದ್ರು ಕೂಡ ಕೆಲವೊಮ್ಮೆ ಈ ರೀತಿಯಾಗಿ ಇಷ್ಟು ಚೆನ್ನಾಗಿ ಗ್ರೋತ್ ಆಗಿ ಬರೋದಿಲ್ಲ. ಬನ್ನಿ, ಇವತ್ತು ನಾನು ನನ್ನ ಗುಲಾಬಿ ಗಿಡಕ್ಕೆ ಯಾವ ಔಷಧಿನ ಕೊಡ್ತಾ ಇದ್ದೀನಿ ಅಂದ್ರೆ ಯಾವ fertilizer ಕೊಡ್ತಾ ಇದ್ದೀನಿ ಅಂತ ನಿಮ್ ಜೊತೆಗೆ ತಿಳಿಸ್ತಾ ಇದ್ದೀನಿ. ಇದು ವಿಟಮಿನ್ ಇ ಕ್ಯಾಪ್ಸಲ್. ಇದು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ. ಅಂದ್ರೆ ಇವಾಗ ನಾವು ನಮಿಗೋಸ್ಕರ ನಾವು ಔಷಧಿಗಳನ್ನೆಲ್ಲ ತಗೊಳ್ತೀವಲ್ವಾ, ಗಿಡಗಳಿಗೆಲ್ಲ ಔಷಧಿನ ನಾವು ತಗೊಳೋದಿಕ್ ಹೋಗ್ತೀವಿ ನೋಡಿ, ಆರಾಮಿಲ್ಲ ಅಂದಾಗ ಮಾತ್ರೆ ಎಲ್ಲ ತಗೊಳೋದಿಕ್ ಹೋಗ್ತೀವಲ್ಲ, ಅದೇ ಮೆಡಿಕಲ್ ಸ್ಟೋರ್ಗಳಲ್ಲಿ ಈ ಮಾತ್ರೆ ಸಿಗ್ತದೆ. ವಿಟಮಿನ್ ಇ ಕ್ಯಾಪ್ಸಲ್ ಕೊಡಿ ಅಂದ್ರೆ ಎಲ್ರು ಕೊಡ್ತಾರೆ. ಎಲ್ಲ ಮೆಡಿಕಲ್ ಶಾಪ್ನಲ್ಲೂ ಇದು ಅವೈಲಬಲ್ ಇರ್ತದೆ. ಅರವತ್ತು ರೂಪಾಯಿ ಏನೋ ಒಂದ್ ಶೀಟಿಗೆ ಇರ್ತದೆ. ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಪ್ಪ ಅಂದ್ರೆ, ಇದು ಆನ್ಲೈನ್ ನಲ್ಲಿ ಕಮ್ಮಿ ಬೆಲೆಗೆ ಸಿಗತ್ತೆ, ಅಲ್ಲೇ ಪರ್ಚೇಸ್ ಮಾಡೋದು ಒಳ್ಳೇದು. ನಾನು ಒನ್ ಟ್ವೆಂಟಿ ರುಪೀಸಿಗೇನೋ ಒಂದು ಫುಲ್ ಬಾಕ್ಸ್ನ ನೋಡಿದ್ದೆ, ಆದ್ರೆ ಮೆಡಿಕಲ್ ಶಾಪ್ನಲ್ಲಿ ಅರವತ್ತು ರೂಪಾಯಿಗೆ ಒಂದು ಶೀಟ್ ಕೊಟ್ರು ನನಗೆ. ಇವಾಗ ಈ ಕ್ಯಾಪ್ಸಲ್ನ ಏನ್ ಮಾಡ್ಬೇಕು ಅಂದ್ರೆ ಕಟ್ ಮಾಡ್ಬಿಟ್ಟು ಮಣ್ಣಿನ ಜೊತೆಗೆ ಮಿಕ್ಸ್ ಮಾಡ್ಬೇಕಾಗತ್ತೆ. ದೊಡ್ಡ ದೊಡ್ಡ ಗಿಡ ಆದ್ರೆ ಎರಡು ಕ್ಯಾಪ್ಸಲ್ನ ಬಳಸ್ಬೋದು. ನಾನು ಇಲ್ಲಿ ಒಂದು ಮೀಡಿಯಂ ಸೈಜಿನ ಗುಲಾಬಿ ಗಿಡ ಆಗಿರೋದ್ರಿಂದ ಇದಕ್ಕೆ ನಾನು ಒಂದು ಕ್ಯಾಪ್ಸಲ್ನ ಸೇರಿಸಿದ್ದೀನಿ. ಈ ರೀತಿಯಾಗಿ ಸೇರಿಸಿದ್ರ ಮೇಲೆ ಇದ್ರ ಜೊತೆಗೆ ನಾವು ಸ್ವಲ್ಪ ಮಣ್ಣನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಮೇಲ್ಗಡೆ ಹಾಕಿ ಹಾಗೆ ಬಿಡ್ಬೇಡಿ, ಅದ್ರ ಪವರ್ ಎಲ್ಲ ಹೋಗ್ತದೆ. ಮಣ್ಣಿನ ಒಳಗಡೆ ಮಿಕ್ಸ್ ಮಾಡ್ಬೇಕಾಗತ್ತೆ. ಇಷ್ಟು ಮಾಡಿದ್ರೆ ಸಾಕಾಗಲ್ಲ, ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಕೊಡೋದು ಬೆಸ್ಟ್ ಅಂತ ಹೇಳ್ತೀನಿ. ನಾನು ಇವತ್ತು ನೀರನ್ನ ಕೊಡ್ತಾ ಇಲ್ಲ, ಅದ್ರ ಬದಲಾಗಿ ಮಜ್ಜಿಗೆನ ನೀರ್ ಮಾಡಿ ಹಾಕೊಳ್ತಾ ಇದ್ದೀನಿ. ನಾನ್ ನಿನ್ನೆ ಯಾವ್ದನ್ನ ಪೆಸ್ಟಿಸೈಡ್ ಆಗಿ ಬಳಸಿದೆ ನೋಡಿ, ಅದೇ ಮಜ್ಜಿಗೆನ ಇವತ್ತು ನಾನು ಇಲ್ಲಿ fertilizer ಆಗಿ ಬಳಸ್ಕೊಳ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಅಂದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗ್ಬೋದು, ಇದು ಹೊಸದಾಗಿ ನೋಡ್ತಾ ಇರೋರು ಕೂಡ ಇರ್ಬೋದು ಈ ವಿಡಿಯೋನ. ನಾನು ಈ fertilizer ಯಾವ ರೀತಿಯಾಗಿ ತಯಾರು ಮಾಡ್ಕೊಂಡೆ ಅಂದ್ರೆ, ಒಂದು ಲೀಟರ್ ಮಜ್ಜಿಗೆನ ತಗೊಂಡು ಐದ್ ಲೀಟರ್ ನೀರಾಗುವಷ್ಟು ನೀರನ್ನ ಹಾಕಿಟ್ಕೊಂಡೆ. ಅದಕ್ಕೆ ಅದನ್ನ ಒಂದು ಏಳು ದಿನ ತನಕ ಅಥವಾ ಮೂರರಿಂದ ಏಳು, ಮ್ಯಾಕ್ಸಿಮಮ್ ಮೂರರಿಂದ ಏಳು ದಿನಗಳ ಕಾಲ ಇದನ್ನ ಮನೆಯಿಂದ ಹೊರಗಡೆನೆ ಇಟ್ಟು, ದಯವಿಟ್ಟು ಇದ್ರ ಸ್ಮೆಲ್ ಬಂದ್ರೆ ಎಲ್ಲ ನಿಜವಾಗ್ಲೂ ತಡ್ಸ್ಕೊಳ್ಳೋದಿಕ್ ಆಗೋದಿಲ್ಲ. ಆದಷ್ಟು ಮನೆಯಿಂದ ದೂರದಲ್ಲಿ ಇಟ್ಟು ಈ ಮಜ್ಜಿಗೆ ಸ್ಪ್ರೇ, ಇದು ಮಜ್ಜಿಗೆದು ಲಿಕ್ವಿಡ್ನ ತಯಾರಿ ಮಾಡ್ಕೊಳ್ಳಿ. ಒಂದ್ ಲೀಟರ್ ಮಜ್ಜಿಗೆಗೆ ನಾನಿಲ್ಲಿ ಐದ್ ಲೀಟರ್ ಆಗೋಷ್ಟು ನೀರನ್ನ ಸೇರ್ಸ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಮಜ್ಜಿಗೆ ಎಲ್ಲಾದ್ರೂ ದಪ್ಪ ಇದ್ದು ನೀವು ಐದ್ ಲೀಟರ್ ನೀರ್ ಸೇರ್ಸಿದ್ರು ಕೂಡ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಇದೆ ಅನ್ನೋ ಹಾಗಿದ್ರೆ ಮತ್ತೆ ಸ್ವಲ್ಪ ನೀರನ್ನು ಕೂಡ ಸೇರ್ಸ್ಕೊಬೋದು. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಅಷ್ಟೇ ತೆಳ್ಳಗಿರುವಂತ ಲಿಕ್ವಿಡ್ನ ನೀವು ಬಳಸ್ಬೇಕಾಗತ್ತೆ. ತುಂಬಾನೇ ದಪ್ಪಗಿರುವಂತ ಲಿಕ್ವಿಡ್ನ ಯಾವತ್ತೂ ಕೂಡ ಬಳಸೋದಿಕ್ಕೆ ಹೋಗ್ಬೇಡಿ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ನಾವು ಗುಲಾಬಿ ಗಿಡಗಳಿಗೆ ಅಥವಾ ಬೇರೆ ಯಾವುದೇ ಗಿಡಗಳಿಗೆ ಆಗಿರ್ಲಿ, ನಾವು ಈಗ fertilizer ಕೊಡ್ತಾ ಇದ್ದೀವಿ ಅಂದ್ರೆ ಅದ್ರಲ್ಲಿ ಇರುವಂತಹ ಹಣ್ಣೆಲೆ ಆಗ್ಲಿ, ಕಳೆ ಗಿಡಗಳನ್ನಾಗ್ಲಿ ಅಥವಾ ಮುಗ್ದಿರುವಂತಹ ಹೂಗಳಾಗ್ಲಿ ಅಥವಾ ಒಣಗಿರುವಂತಹ ಕಡ್ಡಿಗಳೇನಾದ್ರೂ ಇದ್ರೆ ಅದನ್ನ ಮೊದ್ಲಿಗೆ ಕಟ್ ಮಾಡಿ ಬಿಸಾಕ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಾವು ಹಾಕುವಂತ ಫರ್ಟಿಲೈಸರ್ಸ್ ಎಲ್ಲ ವೇಸ್ಟ್ ಆಗತ್ತೆ. ಯಾಕಂದ್ರೆ ಅದೆಲ್ಲ ಏನ್ ಮಾಡುತ್ತೆ ಅಂದ್ರೆ ಇವಾಗ ನಾವು ಹಾಕಿರುವಂತ fertilizer ಅದು ಉದುರಿಸೋದಕ್ಕೋ ಅಥವಾ ಆ ಕಡ್ಡಿ ಬಿದ್ದು ಹೋಗೋದಿಕ್ಕೆ ಅಂತದಕ್ಕೆ ವೇಸ್ಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಮೊದ್ಲಿಗೆ ನೋಡ್ಕೊಂಡು ಚೆಕ್ ಮಾಡಿ ಅದನ್ನೆಲ್ಲ ತೆಗೆದು ಬಿಸಾಕೋದು ಒಳ್ಳೇದು. ಮತ್ತೆ ಈ ವಿಟಮಿನ್ ಇ ಕ್ಯಾಪ್ಸೂಲ್ ನಲ್ಲಿ ಏನಿರುತ್ತೆ ಅಂದ್ರೆ ವಿಟಮಿನ್ ಇ ಅನ್ನೋ ಆ ಪದದಲ್ಲೇ ಗೊತ್ತಾಗ್ಬೋದು, ವಿಟಮಿನ್ ಇ ಅನ್ನೋ ಅಂಶ ಇರ್ತದೆ. ನಮ್ ಗುಲಾಬಿ ಗಿಡಕ್ಕೆ ವಿಟಮಿನ್ ಇ ಅಂಶ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೈಟ್ರೋಜನ್, ಸಾರಜನಕ ಈ ರೀತಿಯಾದಂತಹ ಹಲವಾರು ಕಂಟೆಂಟ್ಗಳು ಕೂಡ ನಮ್ ಗುಲಾಬಿ ಗಿಡಕ್ಕೆ ಬೇಕಾಗತ್ತೆ. ಕೆಲವೊಂದೇ ಕಂಟೆಂಟ್ಗಳು ನ್ಯಾಚುರಲ್ ಆಗಿ ಸಿಗ್ತಾ ಇರತ್ತೆ, ಆದ್ರೆ ಕೆಲವೊಂದಿಷ್ಟನ್ನ ನಾವು ಇದಕ್ಕೆ ಆಡ್ ಮಾಡ್ಬೇಕಾಗತ್ತೆ. ಅಂದ್ರೆ ನಾವು fertilizer ಮುಖಾಂತರ ಇದಕ್ಕೆ ಕೊಡ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ನಾನು ಕಳೆದ ಬಾರಿ ಯಾವಾಗ್ಲೂ ಒಂದ್ಸಲ ಡೇರೆ ಬೀಜದಿಂದ ಆನ್ಲೈನ್ ನಲ್ಲಿ ಬೀಜನ ತರಿಸಿ ನಾನು ಡೇರೆ ಗಿಡನ ಹಾಕೊಂಡಿದ್ದೆ ಅಂತ ಹೇಳಿದ್ದೆ. ಅದನ್ನ ಇವಾಗ ತೋರಿಸ್ತಾ ಇದ್ದೀನಿ. ಅದು ಗುಲಾಬಿ ಗಿಡದಲ್ಲಿ ಹಾಕಿ ನಟ್ಟಿಟ್ಟಿದ್ದೆ ಅಂತ ಹೇಳಿದೆ. ಕೆಲವೊಬ್ಬರಿಗೆ ಒಂದು ಡೌಟ್ ಇರುತ್ತೆ, ಡೇರೆ ಗಿಡದ ಬೀಜನ ಅಂದ್ರೆ ಬೀಜ ತಂದು ಅದನ್ನ ಹಾಕಿದಾಗ ಅದರಲ್ಲಿ ಹುಟ್ಟೋದು ಕೂಡ ಕಮ್ಮಿನೇ, ಎಲ್ಲಾ ಬೀಜಗಳು ಸಕ್ಸಸ್ ಆಗುತ್ತೆ ಅಂತ ಹೇಳೋದಿಕ್ ಆಗೋದಿಲ್ಲ. ಇಲ್ಲಿ ನೋಡಿ, ನನ್ನ ಹತ್ರ ಒಂದೆರಡು ಬೀಜ ಏನೋ ಒಂದು ಡೇರೆ ಬೀಜ ಸಕ್ಸಸ್ ಆಗಿದೆ. ಇವಾಗ ಅದನ್ನ ನಾನು ಗುಲಾಬಿ ಪಾಟ್ ನಲ್ಲಿ ನಟ್ಟಿಟ್ಟಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಗಡ್ಡೆಗಳು ಕೂಡ ಆಗಿದೆ. ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಇನ್ನು ಹೂಗಳು ಏನೂ ಬಿಟ್ಟಿಲ್ಲ, ಆದ್ರೆ ಈ ಸೀಸನ್ ಅಲ್ಲಿ ಅದು ಹೂ ಬಿಡುತ್ತೆ ಅನ್ನೋದು ಕೂಡ ನಂಗೆ ಗ್ಯಾರಂಟಿ ಇಲ್ಲ. ಬಿಟ್ರು ಬಿಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ವೆದರ್ ಇವಾಗ ಮಳೆಗಾಲದ ವೆದರ್ ಎಲ್ಲ ಹೋಗಿ ಇವಾಗ ಚಳಿಗಾಲದ ವೆದರ್ ಬಂದಿರೋದ್ರಿಂದ ನಾನು ಗ್ಯಾರಂಟಿ ಅಂತೂ ಕೊಡೋದಿಲ್ಲ. ಆದ್ರೆ ಗೆಡ್ಡೆ ಅಂತೂ ಬಂದಿದ್ವಲ್ಲ, ನೆಕ್ಸ್ಟ್ ಸೀಸನ್ ನಲ್ಲಿ ಅದನ್ನ ಮತ್ತೆ ನೆಟ್ಕೊಂಡ್ಬಿಟ್ಟು ಅದು ಯಾವ ರೀತಿಯಾಗಿ ಹೂ ಬಿಡುತ್ತೆ ಅಂತ ಅದ್ರ ಅಂದಾಜನ್ನ ನಾನು ಕೂಡ ನೋಡ್ಬೋದು. ಅದನ್ನು ಬೇಕಾದ್ರೆ ನಾನು ನೆಕ್ಸ್ಟ್ ಇಯರ್ ನಲ್ಲಿ ನಾನು ಹೂ ಬಿಟ್ಟಾಗ ಹಾಕ್ತೀನಿ. ಅಂದ್ರೆ ಮುಂದಿನ ವರ್ಷ ಅದ್ರ ಗೆಡ್ಡೆನ ಹಾಕಿಬಿಟ್ಟು ಅದನ್ನ ಹೂ ಬಿಡಿಸಿ ಅದಕ್ಕೆ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಈ ಗುಲಾಬಿ ಗಿಡದ ಒಂದಿಷ್ಟು ಅಂಶ ಹೇಳ್ತಾ ಇದ್ನಲ್ಲ, ಅಂದ್ರೆ ಅಲ್ಲಿ ನಾವು ಮಜ್ಜಿಗೆನ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡುತ್ತೆ. ಇದು ಒಂದ್ ರೀತಿ ಕೀಟನಾಶಕವಾಗಿ ಕೆಲಸ ಮಾಡಿದ್ರೆ ಒಂದ್ ರೀತಿ fertilizer ಆಗಿ ಕೆಲಸ ಮಾಡುತ್ತೆ. ರಂಜಕ, ಪೊಟ್ಯಾಷಿಯಂ, ನೈಟ್ರೋಜನ್ ಈ ರೀತಿಯಾದಂಥ ಕಂಟೆಂಟ್ಗಳೆಲ್ಲ ಇದ್ರಲ್ಲಿರೋದ್ರಿಂದ ಗುಲಾಬಿ ಗಿಡಕ್ಕಂತೂ ತುಂಬಾನೇ ಯೂಸ್ ಆಗುತ್ತೆ. ಆದ್ರೆ ಮಜ್ಜಿಗೆನ ಬಳಸ್ಬೇಕಾದ್ರೆ ತುಂಬಾನೇ ತೆಳ್ಳಗ್ ಮಾಡಿ ಬಳಸಿ, ಇಲ್ಲ ಅಂದ್ರೆ ಗಿಡಗಳೆಲ್ಲ ಸುಟ್ಟೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಈ ಮಜ್ಜಿಗೆನ ನೀವು ಹದಿನೈದು ದಿನಕ್ಕೆ ಒಮ್ಮೆ ಬಳಸ್ಬೋದು, ಇಲ್ಲ ಅಂದ್ರೆ ತಿಂಗಳಿಗೆ ಒಂದ್ಸಲ ಬಳಸಿದ್ರು ಕೂಡ ತೊಂದರೆ ಇಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಅದರಲ್ಲೂ ಯಾವ್ದಾದ್ರು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.